ನಮಸ್ಕಾರ, ಜ್ಞಾನ ಸರಸ್ವತಿ ಎಜುಕೇಷನ್ ಚಾನಲ್ಗೆ ಆದರ ಸುಸ್ವಾಗತ. ಸ್ನೇಹಿತರೆ, KSET ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಒಂದು ಸಾಲಿನ ತಾತ್ಕಾಲಿಕ ಕೀ ಉತ್ತರಗಳಿಗೆ ಸಂಬಂಧಪಟ್ಟಂತೆ ಈಗಾಗಲೇ ಒಂದೆರಡು ವಿಡಿಯೋಗಳನ್ನು ಮಾಡಿ ಹಾಕಿದ್ದೆ ನಾನು. ತಾತ್ಕಾಲಿಕ ಕೀ ಉತ್ತರ ಬಿಟ್ಟ ತಕ್ಷಣ ಒಂದು ವಿಡಿಯೋ ಮಾಡಿ ಹಾಕಿದ್ದೆ. ನಂತರ history ಒಂದಿಷ್ಟು ಏನಂದರೆ OBJECTION ಹಾಕುವ ಪ್ರಶ್ನೋತ್ತರಗಳ ಬಗ್ಗೆ ಕೂಡ ಒಂದು ವಿಡಿಯೋ ಮಾಡಿ ಹಾಕಿದ್ದೆ. ಸೊ ಅದಕ್ಕೆ ಸಾಕಷ್ಟು ಜನ ತುಂಬ ಚೆನ್ನಾಗಿ ರೆಸ್ಪಾಂಡ್ ಮಾಡಿದ್ರಿ. ಜೊತೆಗೆ ಈಗ ನಮ್ಮ ಒಂದು ಜ್ಞಾನ ಸರಸ್ವತಿ ಎಜುಕೇಷನ್ ಚಾನಲ್ ಏನು ಟೆಲಿಗ್ರಾಮ್ ಚಾನಲ್ನಲ್ಲಿ ನಾವು ಸಾಕಷ್ಟು ಒಂದು ಡಿಸ್ಕಷನ್ಗಳನ್ನು ಮಾಡಿ, ಚರ್ಚೆಯನ್ನು ಮಾಡಿ ಆ ಒಂದು ಪ್ರಶ್ನೋತ್ತರಗಳಿಗೆ ಸರಿಯಾದಂತಹ ಒಂದು D S C R T ಆಗಿರಬಹುದು ಮತ್ತು ಬೇರೆ ಬೇರೆ ಆಥರ್ಸ್ ಬುಕ್ನಲ್ಲಿ ಎಲ್ಲ ಒಂದು ಪ್ರಶ್ನೋತ್ತರಗಳನ್ನು ಕಂಡುಕೊಂಡ್ವಿ. ಜೊತೆಗೆ ಅವುಗಳನ್ನು ಒಂದು ಪಿ ಡಿ ಎಫ್ ರೂಪದಲ್ಲಿ ಮಾಡಿ ರೆಡಿ ಮಾಡಿದ್ದೇವೆ. ಸೊ ನೀವೆಲ್ಲ ಯಾರು ಹಾಕೋರು ಇದ್ದೀರಲ್ಲ, OBJECTION ಹಾಕೋರು ಯಾರಾದ್ರಿಗೆ ನಿಮಗೆ ಇಲ್ಲ ರೀ ನಮಗೆ ಗೊತ್ತಾಗೋದಿಲ್ಲ, ಆ ಬುಕ್ಸ್ ಸಿಗೋದಿಲ್ಲ, ಈ ಬುಕ್ಸ್ ಸಿಗೋದಿಲ್ಲ ಅನ್ನೋರು ಯಾರಾದರೂ ಇದ್ದರೆ ನಮ್ಮ ಇಲ್ಲಿ ಪಿ ಡಿ ಎಫ್ಸ್ಗಳನ್ನ ರೆಡಿ ಮಾಡಿ ನಮ್ಮ ಒಂದು ಟೆಲಿಗ್ರಾಮ್ ಚಾನಲನ್ನು ಹಾಕಿದ್ದೇನೆ. ಸೊ ನೀವೇನು ಮಾಡಬೇಕಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕನ್ನು ಕೂಡ ಇಲ್ಲಿ ಕೊಡ್ತೇನೆ ನಾನು ಟೆಲಿಗ್ರಾಮ್ ಚಾನಲದ್ದು. ನೀವು ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆದರೆ ನಿಮಗೆ ರೆಡಿ ಅಂದರೆ ನಿಮಗೆ OBJECTION ಹಾಕಲಿಕ್ಕೆ P D Fs with proof ಎಲ್ಲ ನಾವು ರೆಡಿ ಮಾಡಿದಂತಹ ಪ್ರೂಫ್ಸ್ಗಳು ನಿಮ್ಗೆ ಸಿಗ್ತಾವು ಅಂತಂದು ಹೇಳ್ಬೋದು. ನೀವು ಜಸ್ಟ್ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆದರೆ ಸಾಕು. ಅಲ್ಲಿ ಪ್ರಮುಖವಾಗಿ ನಾಲ್ಕು ಪ್ರಶ್ನೆಗಳ ಒಂದು ಪ್ರೂಫ್ಸ್ಗಳನ್ನು ನಾವು ಹಾಕಿದ್ದೀವಿ. ಈ ಒಂದು ಪ್ರೂಫ್ಸ್ಗಳನ್ನು ನಮ್ಮ ಅಭ್ಯರ್ಥಿಗಳಾದಂಥ ಶ್ರೀ ರವಿಕುಮಾರ್ ಸರ್ ಅಂತಂದಿದ್ದಾರೆ ಒಬ್ಬರು ಮಂಡ್ಯದವರು. ಸೊ ಅವರು ಏನಂತಂದರೆ ಎಲ್ಲ ತುಂಬ ನನ್ನಿಂದ ಸಾಕಷ್ಟು ಮಾಹಿತಿಯನ್ನು ಕಲೆ ಹಾಕಿ ಒಂದಿಷ್ಟು ಪುಸ್ತಕಗಳನ್ನು ಎಲ್ಲ ಹುಡುಕಾಡಿ ಏನಂದರೆ ಅವರು ರೆಡಿ ಮಾಡಿರ್ತಾರೆ ಅಂತಂದು ಹೇಳ್ಬೋದು. ಅವರಿಗೆ ಈ ಒಂದು ಏನಂದರೆ ವಿಡಿಯೋದ ಮೂಲಕ ನಾನು ಧನ್ಯವಾದಗಳನ್ನು ಕೂಡ ಅರ್ಪಿಸಲಿಕ್ಕೆ ಇಷ್ಟಪಡ್ತೀನಿ. ಏಕೆಂದರೆ ತುಂಬ ಪರಿಶ್ರಮ ಪಟ್ಟಿದ್ದಾರೆ. ಎರಡು ಮೂರು ದಿನದಿಂದ ನಾನು ಅಲ್ಲಿದೆ ಸರ್ ಇಲ್ಲಿದೆ ಸರ್ ಅಂತ ನಾನು ಜಸ್ಟ್ ಹೇಳ್ತಿದ್ದೆ. ಜಸ್ಟ್ ಅವ್ರು ನಾ ಅಷ್ಟು ಹೇಳಿದ್ದಕ್ಕೇ ಅವ್ರು ಏನು ಮಾಡಿದರು, ತುಂಬ ಒಂದು ಪರಿಶ್ರಮವನ್ನು ಪಟ್ಟು ಹುಡುಕಾಡಿದರು. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ನಿಮಗೆ ತೋರಿಸ್ತೇನೆ ನಾನು, ನೋಡ್ರಿ ಇಲ್ಲಿ ಏನಂತಂದು. ಓಕೆ, ಇದು ನೋಡಿ ಉಪೇಂದ್ರ ಸಿಂಗ್ ಪುಸ್ತಕ ಅಂತಂದು ಇಂಗ್ಲೀಷ್ ಮೀಡಿಯಂ ಬುಕ್ ಇದು. ನೆಟ್ ಸೆಟ್ಟಿಗೆಲ್ಲ ಏನಂದರೆ ಎನ್ ಇ ಟಿಗೆ ಇದನ್ನ ಏನಂತಂದರೆ ರೆಫರೆನ್ಸ್ ಆಗಿ ಕೊಟ್ಟಿರ್ತಾರೆ. ಸೊ ಈ ಒಂದು ಪುಸ್ತಕ ಮಾನ್ಯತೆಯನ್ನು ಪಡಿತೈತಿ. ಸೊ ಆ ಒಂದು ಕಾರಣಕ್ಕಾಗಿ ಇದನ್ನು ನಾವಿಲ್ಲಿ ಕೊಟ್ಟಿರ್ತೀವಿ ಅಂತಂದು ಹೇಳ್ಬೋದು. History of ancient and early medieval history ಅಂತಂದಿದೆ, ಉಪೇಂದ್ರ ಸಿಂಗ್ ಅವರ ಪುಸ್ತಕ ಆಗಿರುತ್ತೆ. ಸೊ ಇದರಲ್ಲಿ ಇದ್ದಂಥ ಮಾಹಿತಿ ಯಾವುದು ಅಂತಂದರೆ ಪುರಂದರ ಗೋ ಗಡ ಕೋಟೆಯ ಬಗ್ಗೆ, ಶಿವಾಜಿಯ ಬಗ್ಗೆ ಒಂದು ಪ್ರಶ್ನೆ ಇತ್ತು ನೋಡಿ. ಅದು ಯಾವ ವರ್ಷದಲ್ಲಿ ಎಷ್ಟನೇ ಪ್ರಶ್ನೆ ಐತೆ ಅಂತ ನಾ ಎಲ್ಲ ಆಲ್ರೆಡಿ ಅದ್ರ ಬಗ್ಗೆ ನಿಮ್ಗೆ ಹೇಳಿದ್ದೇನೆ ಲಾಸ್ಟ್ ಒಂದು ವಿಡಿಯೋದಲ್ಲಿ. ಪುರಂದರಗಡದ ಬಗ್ಗೆ ಪ್ರಶ್ನೆ ಇತ್ತು. ಸೊ ಅದು ದುರ್ಬಲವಾಗಿದ್ದರಿಂದ ಅದು ಅಲ್ಲಿ ಏನಂತಂದರೆ ಔರಂಗಜೇಬ್ ಆಕ್ರಮಣ ಮಾಡಿದ ಅಥವಾ ಜೈಸಿಂಗ್ ಆಕ್ರಮಣ ಮಾಡಿದ ಅಂತಂದೆಂಬ ಒಂದು ಮಾಹಿತಿಯನ್ನು ಕೊಟ್ಟಿದ್ರು. ಆದರೆ ಅದು ತಪ್ಪಾದಂಥ ಒಂದು ಹೇಳಿಕೆಯಾಗಿದೆ. ಏಕೆಂತಂದರೆ ಅದು ಅದೊಂದು ಹೃದಯ ಭಾಗದಲ್ಲಿತ್ತು, ಜೊತೆಗೆ ಅಲ್ಲಿ ತನ್ನ ಒಂದು ಕುಟುಂಬದ ಎಲ್ಲ ಒಂದು ನಿಧಿಯನ್ನು ಅಲ್ಲಿ ಇಳಿಸಿದ್ದ ಎಂಬ ಒಂದು ಮಾಹಿತಿಯನ್ನು ಕೂಡ ನಾನು ಕೊಟ್ಟಿದ್ದೆ. ಸೊ ಅದೇ ಮಾಹಿತಿ ಏನಂದರೆ ಈ ಉಪೇಂದ್ರ ಸಿಂಗ್ ಪುಸ್ತಕದಲ್ಲಿದೆ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಕೊಟ್ಟಿದ್ದಾರೆ ಅಂತಂದೇ ಹೇಳ್ಬೋದು. ಒಂದು ಸೆಕೆಂಡ್, ಇದು ಸಾರಿ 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 ಇದು ಯಾವ ಮಾಹಿತಿ ಅಂತಂದರೆ ಹರಪ್ಪ ನಾಗರಿಕತೆಯ ಬಗ್ಗೆ ಪ್ರಬುದ್ಧವಾದಂತಹ ನಗರದ ಬಗ್ಗೆ ಒಂದು ಪ್ರಶ್ನೆ ಇತ್ತು ನೋಡಿ. ಪ್ರಬುದ್ಧವಾದ ನಗರ ಲೋಥಲ್ ಆಗುತ್ತೆ, ಅದಕ್ಕೆ ಸಂಬಂಧಪಟ್ಟಂಗೆ ಒಂದು ಪ್ರಶ್ನೆ ಇತ್ತಲ್ಲ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಪಿ ಡಿ ಎಫ್ ಅಂತಂದು ಹೇಳ್ಬೋದು. ಏನು ಹರಪ್ಪ ನಾಗರಿಕತೆ ಪ್ರಬುದ್ಧ ಮೊಟ್ಟ ಮೊದಲ ಪ್ರಬುದ್ಧ ನಗರ ಯಾವುದು ಅಂತ ಪ್ರಶ್ನೆ ಇತ್ತು. ಸೊ ಅದಕ್ಕೆ ಸಂಬಂಧಪಟ್ಟಂಗೆ ಲೋಥಲ್ ಅದರ ಸರಿಯಾದ ಉತ್ತರ ಆಗುತ್ತೆ. ಬಟ್ ಅಲ್ಲಿ ಬೇರೆ ಏನೋ ಉತ್ತರವನ್ನು ಕೊಟ್ಟಿದ್ದಾರೆ, ಅದಕ್ಕೆ ಸಂಬಂಧಪಟ್ಟಂತೆ ಉಪೇಂದ್ರ ಸಿಂಗ್ ಪುಸ್ತಕದಲ್ಲಿ ಮಾಹಿತಿ ಇತ್ತು, ಅದರ ಒಂದು ಪಿ ಡಿ ಎಫ್ ಅಂತಂದು ಹೇಳ್ಬೋದು. ಎಸ್, ಇದು ಹರಪ್ಪ ನಾಗರಿಕತೆಗೆ ಸಂಬಂಧಪಟ್ಟಂಥ ಪ್ರಶ್ನೆ ಇತ್ತಲ್ಲ, ಅದಕ್ಕೆ ಒಂದು ಸರಿಯಾದ ಉತ್ತರ ಉಪೇಂದ್ರ ಸಿಂಗ್ ಪುಸ್ತಕದಲ್ಲಿ ಇದೆ ನೋಡಿ. ಓಕೆ, ಇನ್ನು ನೆಕ್ಸ್ಟ್ ಬಂದುಬಿಟ್ಟು ಒಂದು ಸೆಕೆಂಡ್, ಎಸ್, ಇದು ಹನ್ನೊಂದನೇ ತರಗತಿ ಸಿ ಬಿ ಎಸ್ ಸಿ ಪುಸ್ತಕ. ನಿಮ್ಗೆ ಮೊನ್ನೆ ಹೇಳಿದ್ದೆ ನಾನು, ಹನ್ನೊಂದನೇ ತರಗತಿ C B S C N C R T ಪುಸ್ತಕದಲ್ಲಿ ಏನಿದೆ, history for text book for class eleven ಅಂತಂದಿದೆ, N C R T ಪುಸ್ತಕ ಇದು. ಸೊ ಇದರಲ್ಲಿ ಏನಂತಂದ್ರೆ ಶಿವಾಜಿಯ ಬಗ್ಗೆ ನಾನು ನಿಮ್ಗೆ ಹೇಳಿದ್ದೆ, ಶಿವಾಜಿಯ ಕೋಟೆ ದುರ್ಬಲವಾಗಿದ್ದರಿಂದ ಔರಂಗಜೇಬ್ ಮುತ್ತಿಗೆ ಹಾಕಿದ, ಜಯಸಿಂಗ್ ಮುತ್ತಿಗೆ ಹಾಕಿದ ಅಂತಂದು ಉತ್ತರವನ್ನು ಕೊಟ್ಟಿರ್ತಾರೆ. ಬಟ್ ಇದು ತಪ್ಪು. ಅಲ್ಲಿ ಏನಂತಂದರೆ ಅದು ಹೃದಯ ಭಾಗದಲ್ಲಿದ್ದು ತನ್ನ ಕುಟುಂಬದ ಎಲ್ಲ ನಿಧಿಯನ್ನು ಅಲ್ಲಿ ಇರಿಸಿದ್ದ ಎಂಬ ಒಂದು ಮಾಹಿತಿ ಏನಂದರೆ ಈ ಒಂದು ಪುಸ್ ಪುಸ್ತಕದಲ್ಲಿ ನಮಗೆ ಸಿಕ್ತು. ಸೊ ಅದನ್ನು ನಾವು ಹಾಕಿದ್ದೇವೆ ನೋಡಿ. ಹನ್ನೊಂದನೇ ಕ್ಲಾಸಿಂದ ಎನ್ ಸಿ ಆರ್ ಟಿ ಇದು ಕೂಡ ಏನಂತಂದರೆ ಕನ್ಸಿಡರ್ ಮಾಡ್ತಾರೆ. ಓಕೆ, ಇನ್ನು ನೆಕ್ಸ್ಟ್, ಎಸ್, ಇದು ಹತ್ತನೇ ತರಗತಿ ಸಮಾಜ ವಿಜ್ಞಾನ ಪುಸ್ತಕ D S C R T ಯೋಜನೆಯ ಬಗ್ಗೆ ಪ್ರಶ್ನೆ ಇತ್ತಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಇದು ಯೋಜನಾ ಆಯೋಗದ ಏನಂತಂದರೆ ಅಧ್ಯಕ್ಷರು ಪ್ರಧಾನಮಂತ್ರಿಯವರಾಗಿರ್ತಾರೆ. ಮತ್ತು ಈ ಒಂದು ಪಂಚವಾರ್ಷಿಕ ಯೋಜನೆಗಳು ಹತ್ತೊಂಬತ್ತು ನೂರ ಐವತ್ತೊಂದರಲ್ಲಿ ಆರಂಭವಾಗ್ತವು. ಇಲ್ಲಿದೆ ನೋಡಿ ಮಾಹಿತಿ. ಇಲ್ಲಿವರೆಗಿನೂ ಕೂಡ ಎಷ್ಟಂದರೆ ಹನ್ನೆರಡು ಪಂಚವಾರ್ಷಿಕ ಯೋಜನೆಗಳು ನಡೆದವು. ಎಲ್ಲ ಒಂದು ಮಾಹಿತಿ ಸಂಬಂಧಪಟ್ಟಂಗೆ ಇಲ್ಲಿ ಸರಿಯಾದಂಥ ಮಾಹಿತಿ ನಮಗೆ ಸಿಕ್ತು. ಆದ್ದರಿಂದ ಇದನ್ನು ಹಾಕಿದ್ದೇವೆ ನಾವು. ಹತ್ತನೇ ತರಗತಿ D S C R T, N C R T ಮತ್ತು ಉಪೇಂದ್ರ ಸಿಂಗ್ ಒಂದು ಆ ಥರ ಬುಕ್ಕನ್ನು ಇಲ್ಲಿ ನಾವು ಹಾಕಿರ್ತೀವಿ. ಎಸ್, ಇನ್ನೊಂದು ನೆಕ್ಸ್ಟ್ ಇದೆ, ಇನ್ನೊಂದಿದೆ, ವೇಟ್, ಓಕೆ, ಇಲ್ಲೊಂದಿದೆ ನೋಡಿ. ಇದು ಆರ್ಯ ಸಮಾಜ ಮತ್ತು ಏನಂತಂದರೆ ಸತ್ಯಶೋಧಕ ಸಮಾಜ, ಯುವ ಬಂಗಾಳ ಚಳವಳಿಯ ಬಗ್ಗೆ ಪ್ರಶ್ನೆ ಇತ್ತು. ಸೊ ಅದಕ್ಕೆ ಸಂಬಂಧಪಟ್ಟಂಗೆ ಮಾಹಿತಿ ನೋಡಿ, ಸತ್ಯಶೋಧಕ ಸಮಾಜ, ಓಕೆ, ಅದಕ್ಕೆ ಸಂಬಂಧಪಟ್ಟಂಥ ಮಾಹಿತಿ ಇತ್ತು, ಅದನ್ನು ಕೂಡ ಇಲ್ಲಿ ನಾವು ಹಾಕಿರ್ತೀವಿ ಅಂತಂದು ಹೇಳ್ಬೋದು. ಇವಿಷ್ಟು ಪಿ ಡಿ ಎಫ್ಸ್ಗಳು ನಮ್ಮ ಟೆಲಿಗ್ರಾಮ್ ಚಾನಲ್ ನಾವು ಈಗ ಆಲ್ರೆಡಿ ಹಾಕಿದ್ದೇನೆ ನಾನು. ಯಾರ್ಯಾರೆಲ್ಲ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿಲ್ಲ, ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಅದರಲ್ಲಿ ಪಿ ಡಿ ಎಫ್ಸ್ಗಳು ನಿಮ್ಗೆ ಸಿಗ್ತವು. ಇವುಗಳನ್ನು ತೊಗೊಂಡು ನೀವು ಡೈರೆಕ್ಟಾಗಿ ಏನು ಮಾಡ್ಬೋದು, ಅಬ್ಜೆಕ್ಷನನ್ನು ಸಲ್ಲಿಸಬಹುದು. ಓಕೆನಾ? ಇಷ್ಟು ನೋಡಿರಿ, ಯಾಕಂತಂದರೆ ನೀವು ಕೇಳ್ತಾ ಇದ್ರಿ ಅಬ್ಜೆಕ್ಷನ್ ಹಾಕಬೇಕು ಹಾಕಬೇಕು ಅಂತಂದು. ಮತ್ತೆ ಇನ್ನೊಂದು ಪ್ರಶ್ನೆ ಇದೆ ನಿಮ್ಮದು, ಏನಂತಂದರೆ ಅಬ್ಜೆಕ್ಷನ್ ಹಾಕಿದವರಿಗೆ ಮಾತ್ರ ಬರುತ್ತಾ ಅಥವಾ ಎಲ್ಲರಿಗೂ ಕೂಡ ಉತ್ತರವನ್ನು ಕೊಡ್ತಾರಾ ಅಥವಾ ಮಾರ್ಕ್ಸ್ ಬರುತ್ತಾ ಅಂತ ತುಂಬ ಜನ ಕೇಳ್ತಾ ಇದ್ದೀರಾ. ಇದು ಒಂದು ಎಲಿಜಿಬಲ್ ಟೆಸ್ಟ್ ಆದಂಥ ಒಂದು ಕಾರಣದಿಂದ, ಇದು ಸಿ ಇ ಟಿ ಅಲ್ಲ, ಸಿ ಇ ಟಿ ಆದರೆ ಎಲ್ಲರಿಗೂ ಬರ್ತಿತ್ತು ಅನಿಸುತ್ತೆ may be. C E T ಅಂದಾಗ ನಾ ಹಾಕಿದ್ರು ಕೂಡ ಬರುತ್ತೆ, ನೀವು ಹಾಕಿದ್ರು ಕೂಡ ಬರುತ್ತೆ. ಬಟ್ ಎಲಿಜಿಬಿಲಿಟಿ ಟೆಸ್ಟ್ ಆದಾಗ ಇದ್ರ ಬಗ್ಗೆ ನಾವು ಸಂಬಂಧಪಟ್ಟಂಗೆ ಅಲ್ಲಿ ಕೆ ಇಗೆ ಕಾಲ ಕೂಡ ಕಾಲ್ ಮಾಡಿ ಕೇಳಬೇಕು ಅಂತಂದರೆ ಕೆ ಇಗೆ ಕಾಲ್ ಕೂಡ ಕನೆಕ್ಟ್ ಆಗ್ತಾ ಇಲ್ಲ ಅಲ್ಲಿ. ಅದಕ್ಕಾಗಿ ಎಲಿಜಿಬಿಲಿಟಿ ಟೆಸ್ಟ್ ಅಂದರೆ ಇದು ಒಂದು ಪ್ರಶ್ನೆಗೆ ಉತ್ತರ ಕೂಡ ಬರೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆ ಒಂದು ಪ್ರಶ್ನೆಗೆ ಉತ್ತರಗಳು ಬಂದಾಗ ಅಥವಾ ಮಾರ್ಕ್ಸ್ ಬಂದಾಗ ಆ ವ್ಯಕ್ತಿ ಏನಂದರೆ ಎಲಿಜಿಬಲ್ ಕೂಡ ಆಗ್ತಾನೆ. ಈ ಒಂದು ಎಲಿಜಿಬಲ್ ಟೆಸ್ಟ್ ಆಗೋದ್ರಿಂದ ಇದನ್ನು ಪ್ರತಿಯೊಬ್ಬರು ಕೂಡ ಹಾಕಬೇಕು. ಯಾರ್ಯಾರಿಗೆಲ್ಲ ಮಾರ್ಕ್ಸ್ ನೀಡಿದೆ ಅಲ್ಲ, ಸೊ ಅವರೆಲ್ಲರೂ ಕೂಡ ಹಾಕಿದರೆ ಬೆಸ್ಟ್ ಅಂತ ನಾ ಹೇಳ್ತೀನಿ ಇಲ್ಲಿ. ಅಂದರೆ ನಿಮ್ಗೆ ಹಾಕಿದರೆ, ನಾ ಹಾಕಿದರೆ ಬರುತ್ತೆ, ಅವ್ರು ಹಾಕಿ ಒಬ್ರು ಹಾಕಿದರೆ ಸಾಕು ಬಿಡಿ ಬರುತ್ತೆ ಅಂತ ತುಂಬ ನೆಗ್ಲೆಕ್ಟ್ ಮಾಡಿ ಬಿಡೋಕೆ ಹೋಗಬೇಡಿ. ಯಾಕಂದರೆ ಒನ್ ಮಾರ್ಕ್ ಟೂ ಮಾರ್ಕ್ನಲ್ಲಿ ಹೊರಗೆ ಬಂದಂಥ ಸಾಕ್ಷಿಗಳು ತುಂಬ ಇವೆ. ಸೊ ನಿಮಗೆಲ್ಲ ಆಲ್ರೆಡಿ ಇದ್ರ ಬಗ್ಗೆ ಅನುಭವ ಕೂಡ ಇದೆ ಅಂತಂದೇ ಹೇಳ್ಬೋದು. ಸೊ ಹಾಗಾಗಿ ಇದು ಎಲಿಜಿಬಿಲಿಟಿ ಟೆಸ್ಟ್ ಆದಂಥ ಒಂದು ಕಾರಣದಿಂದ ನಿಮಗೆ ಮಾರ್ಕ್ಸ್ ನೀಡಿತ್ತಂತಂದರೆ, ನಾನು ಮೊನ್ನೆನೇ ಹೇಳಿದ್ದೀನಿ, ಒನ್ ತರ್ಟಿ ಸಿಕ್ಸ್ ಮೇಲೆ ಯಾರ್ಯಾರೆಲ್ಲ ಇದ್ರಲ್ಲ, ಸೊ ಎಲ್ಲರೂ ಕೂಡ ಆಲ್ಮೋಸ್ಟ್ ಹಾಕೋಕ್ಕೆ ಸ್ವಲ್ಪ ಪ್ರಯತ್ನ ಮಾಡಿ ಅಂತಂದು ಹೇಳಿದ್ದೀನಿ. ನಮಗೊಬ್ಬರಿಗೆ ಆಗಲಿಲ್ಲ ಅಂದರೆ ಇಬ್ಬಿಬ್ಬರು ಶೇರ್ ಮಾಡ್ಕೊಂಡು ಕೂಡ ಹಾಕ್ಬೋದು ನೀವು. ಯಾರಾದರೂ ಇಬ್ಬರು ಸೇರಿಕೊಂಡು ಒನ್ ಫಿಫ್ಟಿ ಒನ್ ಫಿಫ್ಟಿ ಹಾಕಿದರೆ ತ್ರೀ ಹಂಡ್ರೆಡ್ ಆಗುತ್ತೆ. ಹಾಕ್ಕೊಂಡು ಒಂದು ಉತ್ತರವನ್ನು ಹಾಕ್ಕೊಳ್ಳಿ, ನಂತರ ಬಂದಾಗ ಅದು ಇಬ್ಬರಿಗೂ ಕೂಡ ಬರುತ್ತೆ ಅಂತಂದು ಹೇಳ್ಬೋದು. ಈ ರೀತಿ ನೀವು ಶೇರ್ ಮಾಡ್ಕೊಂಡು ಮಾಡಿಕೊಂಡ್ರೆ ಎರಡೆರಡು ಪ್ರಶ್ನೆಯನ್ನು ಮಾಡ್ಕೊಳ್ಳಿ. ಒಬ್ಬರು ಒಂದು ಪ್ರಶ್ನೆ ಹಾಕಿದರೆ ಮತ್ತೊಬ್ಬರು ಒಂದು ಪ್ರಶ್ನೆ ಹಿಂಗೆ ಮಾಡಿಕೊಂಡು ನೀವು ಮುನ್ನೂರು ಮುನ್ನೂರು ಮಾಡಿಕೊಂಡು ಹಾಕ್ಕೊಂಡ್ರೆ ನಿಮಗೆ ಅವರಿಗೂ ಬರುತ್ತೆ, ನಿಮಗೂ ಬರುತ್ತೆ. ಈ ರೀತಿ ನೀವು ಮಾಡಿಕೊಂಡ್ರೆ ನಿಮ್ಗೆ ಯೂಸ್ ಆಗುತ್ತೆ ನೋಡಿ. ದಯವಿಟ್ಟು ಮಾಡ್ಕೊಳ್ಳಿ, ಓಕೆನಾ?
ಮತ್ತು ಇದ್ರ ಬಗ್ಗೆ ಏನಾದರೂ ಡೌಟ್ಸ್ಗಳಿದ್ರೆ ಕಮೆಂಟ್ ಮೂಲಕ ತಿಳಿಸಿ ಅಂತಂದು ಹೇಳ್ತಾ ಇಷ್ಟಕ್ಕೆ ಈ ಒಂದು ವಿಡಿಯೋ ಏನು ಮಾಡ್ತಾ ಇದ್ದೇನೆ ನಾನು. ಮತ್ತು ಇದುವರೆಗೆ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಅಂತಂದು ಹೇಳ್ತಾ ಎಲ್ಲರೂ ಕೂಡ ಶುಭವಾಗಲಿ. Thank you so much for watching.